ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ sampaadaka ಯೂಟ್ಯೂಬ್ ಚಾನಲ್. ನಾನು ಸಂಕೇತ್. ಕರ್ನಾಟಕದ ನೀರಾವರಿ ಯೋಜನೆಗಳ ಬಗ್ಗೆ bjp ಯಾಕೆಷ್ಟು ದ್ವೇಷ? ಕರ್ನಾಟಕದ ರೈತರು ಉದ್ಧಾರ ಆಗೋದು bjp ಗೆ ಬೇಕಾಗಿಲ್ವಾ? ಈ ಪ್ರಶ್ನೆಗಳು ಕಾಡೋಕ್ಕೂ ಕಾರಣ ಇದೆ. ಮಹತ್ವಾಕಾಂಕ್ಷಿ yettina hole ಯೋಜನೆಯ ಮೊದಲ ಹಂತಕ್ಕೆ ರಾಜ್ಯ ಸರ್ಕಾರ ಚಾಲನೆ ನೀಡಿದ ಬೆನ್ನಲ್ಲೇ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರ ಯೋಜನೆಯ ಬಗ್ಗೆ ತಕರಾರು ಎತ್ತಿದೆ. ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕದ ರೈತರಿಗೆ ಆಸರೆಯಾಗಬಲ್ಲಂತಹ mahadayi ಯೋಜನೆಗೂ ಕೇಂದ್ರದ ವನ್ಯಜೀವಿ ಮಂಡಳಿ ಅಡ್ಡಗಾಲ ಹಾಕ್ತಾ ಇದೆ. ಮೇಕೆದಾಟು ಕುಡಿಯುವ ನೀರಿನ ಯೋಜನೆಗೂ ಕೇಂದ್ರ ಸರ್ಕಾರ ಅನುಮತಿ ನೀಡ್ತಾ ಇಲ್ಲ. ಭದ್ರಾ ಮೇಲ್ದಂಡೆ ಯೋಜನೆಗೆ ಬಜೆಟ್ನಲ್ಲಿ ತಾನೇ ಘೋಷಿಸಿದ ಅನುದಾನವನ್ನು bjp ಬಿಡುಗಡೆ ಮಾಡ್ತಾ ಇಲ್ಲ. ಇದನ್ನೆಲ್ಲ ನೋಡಿದಾಗ ಕೇಂದ್ರದಲ್ಲಿ ಅಧಿಕಾರದಲ್ಲಿರುವಂತಹ bjp ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಅಡ್ಡಗಾಲು ಹಾಕಿ ಕೂತಿರುವುದು ಸಾಬೀತಾಗುತ್ತೆ. Yettina hole ವಿಚಾರವನ್ನೇ ತೆಗೆದುಕೊಳ್ಳೋಣ. ಕೋಲಾರ, ಚಿಕ್ಕಬಳ್ಳಾಪುರ ಸೇರಿದಂತೆ ಮಳೆಯಾಶ್ರಿತ ಸುಮಾರು 7 ಜಿಲ್ಲೆಗಳ ರೈತರು ಮತ್ತು ಕುಡಿಯುವ ನೀರಿಗೆ ಅನುಕೂಲವಾಗುವ ಎತ್ತಿನ ಹೊಳೆಗಾಗಿ ಈ ಭಾಗದ ಜನ ಹಲವಾರು ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬರ್ತಿದ್ದಾರೆ. ಅವರೆಲ್ಲರ ಬೇಡಿಕೆಗೆ ಮಣೆ ಹಾಕಿದ siddaramaiah ನವರ ಸರ್ಕಾರ ಇತ್ತೀಚೆಗಷ್ಟೇ ಅದಕ್ಕೆ ಚಾಲನೆ ನೀಡಿತು. ಇದಾದ ಕೆಲವೇ ದಿನಕ್ಕೆ ಕೇಂದ್ರ ಅರಣ್ಯ ಮತ್ತು ಪರಿಸರ ಹಾಗೂ ಹವಾಮಾನ ಬದಲಾವಣೆ ಸಚಿವಾಲಯದ DIG Pranitha pal ರಾಜ್ಯ ಸರ್ಕಾರದ ಹೆಚ್ಚುವರಿ ಕಾರ್ಯದರ್ಶಿ ಎನ್ ಮಂಜುನಾಥ್ ಅವರಿಗೆ ಪತ್ರ ಬರೆದಿದ್ದು, Yettina hole ಯೋಜನೆಗಾಗಿ 1200 ಹೆಕ್ಟೇರ್ನಷ್ಟು ಭೂಮಿಯನ್ನ ಬಳಸಿಕೊಳ್ಳಲಾಗ್ತಿದೆ. ಈ ಪೈಕಿ ಅರ್ಧದಷ್ಟು ಭೂಮಿ ಪಶ್ಚಿಮ ಘಟ್ಟ ಅರಣ್ಯದ ಭೂಮಿಯಾಗಿದ್ದು, ಯೋಜನೆಯಿಂದ ಹಾನಿಗೊಳಗಾದ ಅರಣ್ಯಕ್ಕೆ ಬದಲಿಯಾಗಿ ಪರ್ಯಾಯ ಭೂಮಿಯ ಭರವಸೆ ನೀಡಲಾಗಿತ್ತು. ಆದರೆ ಪರ್ಯಾಯ ಭೂಮಿಯಲ್ಲಿ ರಸ್ತೆ ಹಾದು ಹೋಗಿರೋದು ಕಂಡುಬಂದಿದೆ. ಹೀಗಾಗಿ ಯೋಜನೆಯ ವಾಸ್ತವಾಂಶದ ವರದಿ ಸಲ್ಲಿಸಿ ಅಂತ ಕೇಳಿದ್ದಾರೆ. ಆ ಮೂಲಕ ಕೇಂದ್ರ ಸರ್ಕಾರ ಯೋಜನೆಯ ಕಾಮಗಾರಿ ಶುರುವಾಗೋಕೆ ಅಡ್ಡಗಾಲು ಹಾಕಿದೆ. ಇದರಿಂದಾಗಿ ಯೋಜನೆ ಮತ್ತಷ್ಟು ವಿಳಂಬವಾಗೋದ್ರಲ್ಲಿ ಸಂಶಯ ಇಲ್ಲ. ಅತ್ತ mahadayi ಯೋಜನೆಗೆ goa ದ bjp ಸರ್ಕಾರ ತಕರಾರು ತೆಗೆದು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿರುವುದನ್ನೇ ನೆಪವಾಗಿಸಿಕೊಂಡು ಕಳಸಾನಾಲಾ ಯೋಜನೆಗೆ ಅನುಮತಿ ನೀಡೋಕೆ ರಾಷ್ಟ್ರೀಯ ವನ್ಯಜೀವಿ ಆಡಳಿತ ಮಂಡಳಿ ಕೂಡ ನಿರಾಕರಿಸಿದೆ. ಆದರೆ ಇದೇ ರಾಷ್ಟ್ರೀಯ ವನ್ಯಜೀವಿ ಮಂಡಳಿ bjp ಅಧಿಕಾರದಲ್ಲಿರುವಂತಹ goa ದ ವಿಚಾರದಲ್ಲಿ ನಡೆದುಕೊಳ್ತಾ ಇರುವಂತಹ ರೀತಿಯೇ ಬೇರೆ. mahadayi ಯೋಜನೆಗಾಗಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ 7 ಗ್ರಾಮಗಳ ಅರಣ್ಯ ಭೂಮಿಯ ಬಳಕೆಗೆ ಅನುಮತಿ ನೀಡುವಂತೆ ಈ ಹಿಂದೆ ರಾಜ್ಯ ಸರ್ಕಾರ ಇದೇ ವನ್ಯಜೀವಿ ಮಂಡಳಿಗೆ ಪ್ರಸ್ತಾವನೆಯನ್ನ ಸಲ್ಲಿಸಿತ್ತು. ಯೋಜನೆಗಾಗಿ ಕಾಳಿ ಮತ್ತು ಸಹ್ಯಾದ್ರಿ ಹುಲಿ ಸಂರಕ್ಷಿತ ಪ್ರದೇಶದ 10.68 ಹೆಕ್ಟೇರ್ ಭೂಮಿಯನ್ನ ಬಳಸಿಕೊಳ್ಳಲಾಗುತ್ತೆ ಅಂತ ಪ್ರಸ್ತಾವನೆಯಲ್ಲಿ ತಿಳಿಸಲಾಗಿತ್ತು. ಈ ಪ್ರಸ್ತಾವನೆಗೆ ರಾಜ್ಯದ ವನ್ಯಜೀವಿ ಮಂಡಳಿ ಅನುಮೋದನೆ ನೀಡಿ ಕೇಂದ್ರಕ್ಕೆ ಕಳುಹಿಸಿಕೊಟ್ಟಿತ್ತು. ಆದರೆ ಹಿಂದಿನ ಸಭೆಯಲ್ಲಾಗಲಿ ಅಥವಾ ಕೇಂದ್ರ ಅರಣ್ಯ, ಪರಿಸರ ಮತ್ತು ಹವಾಮಾನ ಬದಲಾವಣೆ ಇಲಾಖೆಯ ಸಚಿವ bhupendra yadav ಅವರ ಅಧ್ಯಕ್ಷತೆಯಲ್ಲಿ ಇತ್ತೀಚೆಗೆ ನಡೆದ 79ನೇ ಸ್ಥಾಯಿ ಸಭೆಯಲ್ಲಾಗಲಿ mahadayi ಯೋಜನೆಯ ಪ್ರಸ್ತಾವನೆಗೆ ಕೇಂದ್ರದ ವನ್ಯಜೀವಿ ಮಂಡಳಿ ಅನುಮೋದನೆಯನ್ನು ನೀಡಿಲ್ಲ. mahadayi ಯೋಜನಾ ಪ್ರದೇಶದ ವಾಸ್ತವಾಂಶದ ಅಧ್ಯಯನ ನಡೆಸೋಕೆ ಅಂತ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಇತ್ತೀಚೆಗೆ ತಜ್ಞರ ತಂಡವೊಂದನ್ನು ರಾಜ್ಯಕ್ಕೆ ಕಳುಹಿಸಿಕೊಟ್ಟಿತ್ತು. ಸ್ಥಳಕ್ಕೆ ಭೇಟಿ ನೀಡಿದ್ದ ತಜ್ಞರ ತಂಡ ಪರಿಶೀಲನೆ ನಡೆಸಿ ಹಿಂತಿರುಗಿದ ಬಳಿಕ ಕೆಲ ಶಿಫಾರಸುಗಳನ್ನ ಮಾಡಿತ್ತು. ಈ ಬಗ್ಗೆ ಹುಲಿ ಸಂರಕ್ಷಣಾ ಪ್ರಾಧಿಕಾರಕ್ಕೆ ಪ್ರತಿಕ್ರಿಯೆ ನೀಡುವಂತೆ ಕೇಳಿದ್ರೆ ಮ್ಯಾಟರ್ ಸಬ್ಜುಡಿಸ್ ಆಗುತ್ತೆ ಎನ್ನುವ ಕಾರಣವನ್ನ ಮುಂದಿಟ್ಟು ಪ್ರತಿಕ್ರಿಯೆಯನ್ನ ನೀಡಿಲ್ಲ. karnataka ದ ಮನವಿಗೆ ಹೀಗೆಲ್ಲ ನೆಪಗಳನ್ನ ಮುಂದೆ ಮಾಡ್ತಾ ಇರುವಂತಹ ಕೇಂದ್ರ ಸರ್ಕಾರ ಅತ್ತ bjp ಆಡಳಿತ ಇರೋ goa ದ ವಿವಾದಿತ ಯೋಜನೆಗೆ ಯಾವ ತಕರಾರು ಇಲ್ಲದೆ ಅನುಮೋದನೆಯನ್ನ ನೀಡಿದೆ. karnataka ದ 435 ಎಕರೆ ಅರಣ್ಯ ಭೂಮಿಯನ್ನ ನಾಶಪಡಿಸುವ goa ತಮ್ನಾರ್ 400 ಕಿಲೋವ್ಯಾಟ್ ವಿದ್ಯುತ್ ಮಾರ್ಗದ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರದ ಒಪ್ಪಿಗೆ ಇಲ್ಲದೆ ಇದ್ರೂ ತರಾತುರಿಯಲ್ಲಿ ಅನುಮೋದನೆಯನ್ನ ನೀಡಿದೆ. goa ದ ಕಣ್ಣಿಗೆ ಬೆಣ್ಣೆ, karnataka ದ ಕಣ್ಣಿಗೆ ಸುಣ್ಣ ಅನ್ನೋದು bjpಯ ನೀತಿ. ಧಾರವಾಡದ ನರೇಂದ್ರದಿಂದ goa ಕ್ಕೆ 400 ಕಿಲೋವ್ಯಾಟ್ ವಿದ್ಯುತ್ ಮಾರ್ಗ ನಿರ್ಮಿಸೋಕೆ ಮುಂದಾಗಿರುವಂತಹ goa ಸರ್ಕಾರ ಈ ಯೋಜನೆಗಾಗಿ ದಾಂಡೇಲಿಯ ಆನೆ ಕಾರಿಡೋರ್, ಭೀಮಗಡ ಅಭಯಾರಣ್ಯದ ಪರಿಸರ ಸೂಕ್ಷ್ಮ ವಲಯ, ಕಾಳಿ ಹುಲಿ ಸಂರಕ್ಷಿತ ಪ್ರದೇಶದ ಪರಿಸರ ಸೂಕ್ಷ್ಮ ವಲಯ ಹಾಗೂ ದಾಂಡೇಲಿ ಅಭಯಾರಣ್ಯ ಸೇರಿದಂತೆ ರಾಜ್ಯದ ಒಟ್ಟು 435 ಎಕರೆ ಅರಣ್ಯ ಪ್ರದೇಶವನ್ನು ಬಳಸಿಕೊಳ್ಳಲು ಮುಂದಾಗಿದೆ. ಇದಷ್ಟೇ ಅಲ್ಲದೆ goa ಕ್ಕೆ ಸೇರಿದ ಭಗವಾನ್ ಮಹಾವೀರ್ ವನ್ಯಜೀವಿ ಧಾಮದ 27 ಹೆಕ್ಟೇರ್ ಅರಣ್ಯ ಪ್ರದೇಶ ಕೂಡ ಯೋಜನೆಗೆ ಬಳಕೆಯಾಗಲಿದೆ. ಈ ವಿದ್ಯುತ್ ಮಾರ್ಗದ ನಿರ್ಮಾಣಕ್ಕೆ karnataka ದಲ್ಲಿನ ಅರಣ್ಯ ಭೂಮಿಯನ್ನ ಬಳಸಿಕೊಳ್ಳೋಕೆ ಅನುಮತಿ ನೀಡುವಂತೆ Goa Tamnar transmission project limited 2019ರಲ್ಲಿ karnataka ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿತ್ತು. ಇದಾದ ನಂತರ 2020ರಲ್ಲಿ ಕೆನರಾ ಸರ್ಕಲ್ನ ಸಿಸಿಎಫ್ ಸ್ಥಳದ ಪರಿಶೀಲನೆ ನಡೆಸಿ ಪಶ್ಚಿಮ ಘಟ್ಟದ ದಟ್ಟಾರಣ್ಯದಲ್ಲಿ ಈ ವಿದ್ಯುತ್ ಮಾರ್ಗ ಹಾದು ಹೋಗೋದ್ರಿಂದ ಹುಲಿ ಆವಾಸ ಸ್ಥಾನದ ಮೇಲೂ ಈ ಯೋಜನೆ ಪರಿಣಾಮ ಬೀರಲಿದೆ. ಹೀಗಾಗಿ goa ಸರ್ಕಾರದ ಪ್ರಸ್ತಾವವನ್ನ ತಿರಸ್ಕರಿಸೋದೇ ಒಳ್ಳೆಯದು ಅಂತ ತಾವು ನಡೆಸಿದ ಅಧ್ಯಯನದ ವರದಿಯಲ್ಲಿ ತಿಳಿಸಿದರು. goa ಫೌಂಡೇಶನ್ ಎಂಬ ಸಂಸ್ಥೆ ಕೂಡ ಈ ವಿದ್ಯುತ್ ಯೋಜನೆಯನ್ನ ವಿರೋಧಿಸಿ ಸುಪ್ರೀಂ ಕೋರ್ಟ್ನ ಮೆಟ್ಟಿಲೇರಿತ್ತು. ಅರ್ಜಿಯ ವಿಚಾರಣೆಯನ್ನ ನಡೆಸಿದಂತಹ ಸುಪ್ರೀಂ ಕೋರ್ಟ್ ಈ ಕುರಿತು ವರದಿ ನೀಡುವಂತೆ ಸಿಇಸಿಗೆ ಸೂಚನೆಯನ್ನ ನೀಡಿತ್ತು. ಈ ಕುರಿತು ಅಧ್ಯಯನವನ್ನ ನಡೆಸಿದಂತಹ ಸಿಇಸಿ ಉದ್ದೇಶಿತ ಮಾರ್ಗದಲ್ಲಿ ಈಗಾಗಲೇ 230 ಕಿಲೋವ್ಯಾಟ್ನ ವಿದ್ಯುತ್ ಲೈನ್ ಇದೆ. ಹೊಸ ಮಾರ್ಗವನ್ನ ನಿರ್ಮಿಸಬೇಕಾದ್ರೆ ಸಾವಿರಾರು ಮರಗಳನ್ನ ಕಡಿಬೇಕಾಗುತ್ತೆ. ಅದರ ಬದಲು ಈಗಿರುವ ಮಾರ್ಗವನ್ನ ಬಳಸುವುದೇ ಒಳ್ಳೆಯದು ಅಂತ ವರದಿ ಸಲ್ಲಿಸಿದ್ರು. ಈಗಾಗಲೇ 230 ಕಿಲೋವ್ಯಾಟ್ ವಿದ್ಯುತ್ ಮಾರ್ಗ ಇದ್ರು goa ದ bjp ಸರ್ಕಾರ ಮಾತ್ರ ಜಿದ್ದಿಗೆ ಬಿದ್ದವರಂತೆ ಪರಿಸರ ಸೂಕ್ಷ್ಮ ವಲಯವನ್ನ ನಾಶಪಡಿಸಿ ಹೊಸದಾಗಿ 400 ಕಿಲೋವ್ಯಾಟ್ನ ವಿದ್ಯುತ್ ಮಾರ್ಗವನ್ನ ನಿರ್ಮಿಸೋಕೆ ಮುಂದಾಗಿದೆ. ಈ ಯೋಜನೆಯಿಂದ ಪಶ್ಚಿಮ ಘಟ್ಟದ ಅರಣ್ಯ ನಾಶವಾಗುತ್ತೆ, ಹುಲಿಗಳ ಆವಾಸ ಸ್ಥಾನಕ್ಕೂ ಕುತ್ತು ಬರುತ್ತೆ ಅಂತ ಸಿಇಸಿ ರಿಪೋರ್ಟ್ ನೀಡಿದ ಮೇಲೂ ಕೇಂದ್ರದ ವನ್ಯಜೀವಿ ಮಂಡಳಿ ಇದಕ್ಕೆ ಅನುಮೋದನೆಯನ್ನ ನೀಡಿದೆ. goa ದ ವಿಚಾರದಲ್ಲಿ ಭಾರಿ ಉದಾರತನವನ್ನ ತೋರ್ತಾ ಇರುವಂತಹ ಈ ವನ್ಯಜೀವಿ ಮಂಡಳಿ ಹಾಗೂ ಕೇಂದ್ರದ ಪರಿಸರ ಅರಣ್ಯ ಸಚಿವಾಲಯ ಕುಡಿಯುವ ನೀರಿಗೂ ಹಾಹಾಕಾರವಿರುವಂತಹ ಪ್ರದೇಶಗಳಿಗೆ ಜೀವನಾಡಿಯಾಗಬಲ್ಲಂತಹ mahadayi ಮತ್ತು yettina hole ವಿಚಾರದಲ್ಲಿ ಪರಿಸರ ಸೂಕ್ಷ್ಮ ವಲಯದ ನೆಪ ಹೇಳ್ತಾ ಅಡ್ಡಗಾಲು ಹಾಕ್ತಾ ಇರೋದು ಕಾಳಜಿಯೋ ಅಥವಾ bjp ಸರ್ಕಾರದ ದುರುದ್ದೇಶದ ರಾಜಕಾರಣವೋ ಎಂಬ ಪ್ರಶ್ನೆ ಕಾಡುತ್ತೆ. bjpಯೇತರ ಸರ್ಕಾರಗಳಿರುವ ರಾಜ್ಯಗಳ ಮೇಲೆ ಕೇಂದ್ರದ ಈ ದ್ವೇಷ ರಾಜಕಾರಣ, ಮಲತಾಯಿ ಧೋರಣೆ ಇದೇ ಮೊದಲೇನಲ್ಲ. mahadayi, yettina hole ಯೋಜನೆಗಳು ಮಾತ್ರ ಇದಕ್ಕೆ ಸೀಮಿತವಾಗುವುದಿಲ್ಲ. ನೆನೆಗುದಿಗೆ ಬಿದ್ದಿರುವ ಭದ್ರಾ ಮೇಲ್ದಂಡೆ, ಕೃಷ್ಣಾ ಮೇಲ್ದಂಡೆ ಯೋಜನೆಗಳು, ಮೇಕೆದಾಟು ಹೀಗೆ ರಾಜ್ಯದ ಪ್ರಮುಖ ನೀರಾವರಿ ಯೋಜನೆಗಳನ್ನ ಕಡೆಗಣಿಸ್ತಾ ಅವುಗಳ ಅನುಷ್ಠಾನದ ವಿಚಾರದಲ್ಲಿ ಹೆಜ್ಜೆ ಹೆಜ್ಜೆಗೂ ತೊಡಕಾಗ್ತಾ ಕನ್ನಡಿಗರು ಕುಡಿಯಲು ನೀರಿಲ್ಲದೆ, ನಾಡಿನ ರೈತರು ಕೃಷಿಗೆ ನೀರಾವರಿ ಅನುಕೂಲಗಳಿಲ್ಲದೆ ಬರೀ ಬರಗಾಲದಲ್ಲೇ ಬದುಕಬೇಕಾದ ಅನಿವಾರ್ಯತೆಯನ್ನ ಕೇಂದ್ರದ bjp ಸರ್ಕಾರ ಸೃಷ್ಟಿಸಿದೆ.